Friends, Latha Aduge channel ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ರವೆ ಇಡ್ಲಿನ ಮಾಡಿದ್ದೀನಿ. ಇದನ್ನು ಮಾಡೋದು ಹೇಗೆ ಅಂತ ಹೇಳಿ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಲೈಕ್ ಮಾಡಿ. ನೀವು ಸಹ ಈ ಥರ ರವೆ ಇಡ್ಲಿನ ಮಾಡಿಬಿಟ್ಟು ಹೇಗಿತ್ತು ಅಂತ ಹೇಳಿ ನಮಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ನೋಡಿ, ಇಲ್ಲಿ ರವೆ ಇಡ್ಲಿ ಯಾವ ಥರ ಮೆತ್ತಗೆ ಬಂದಿದೆ ಅಂತ ಹೇಳಿಬಿಟ್ಟು ಈ ಥರ ಮಕ್ಕಳು ದೊಡ್ಡವರು ಎಲ್ಲರೂ ಸಹ ಇಷ್ಟಪಡ್ತಾರೆ. ಮಾಡೋದು ಹೇಗೆ ಅಂತ ಹೇಳಿ ನೋಡೋಣ. ನಾನಿಲ್ಲಿ ರವೆ ಇಡ್ಲಿ ಮಾಡೋದಕ್ಕೆ ಈ ಥರ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ಉದ್ದಿನಬೇಳೆನ ತೊಗೊಂಡಿದ್ದೀನಿ. ಉದ್ದಿನಬೇಳೆನ ಒಂದೆರಡರಿಂದ ಮೂರು ಸರಿ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಇದನ್ನು ನಾಲ್ಕರಿಂದ ಐದು ಗಂಟೆ ಕಾಲ ಇದನ್ನು ನೆನೆಸ್ಬಿಟ್ಟಿಡ್ತೀನಿ. ಇವಾಗ ನಾಲ್ಕರಿಂದ ಐದು ಗಂಟೆ ಆಗಿದೆ. ಉದ್ದಿನಬೇಳೆನೂ ಸಹ ನಮಗೆ ಚೆನ್ನಾಗಿ ನೆಂದ್ಕೊಂಡಿರುತ್ತೆ. ಇವಾಗ ಉದ್ದಿನಬೇಳೆನ ನಾನು ಸಣ್ಣದಾಗಿ ಗ್ರೈಂಡ್ ಮಾಡ್ಕೊಳ್ತೀನಿ. ಉದ್ದಿನಬೇಳೆನ ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ ನಾನು ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀರನ್ನು ಸೇರಿಸ್ಕೊಂಡ್ಬಿಟ್ಟು ಇದನ್ನು ಪೂರ್ತಿ ಸಣ್ಣದಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಇವಾಗ ನಮಗೆ ಉದ್ದಿನಬೇಳೆ ಸಣ್ಣದಾಗಿ ಗ್ರೈಂಡ್ ಆಗಿದೆ. ನಾನು ಗ್ರೈಂಡ್ ಮಾಡಿಟ್ಕೊಂಡಿರುವಂತಹ ಉದ್ದಿನಬೇಳೆನ ನಾನಿಲ್ಲಿ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಏನು ಉದ್ದಿನಬೇಳೆ ತೊಗೊಳೋದಕ್ಕೆ ಲೋಟವನ್ನು ತೋರಿಸಿದ್ನಲ್ಲ, ಇದೇ ಲೋಟದಲ್ಲೇ ಒಂದು ಲೋಟ ಅಕ್ಕಿನ ನಾನು ಅನ್ನ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಅನ್ನನೂ ಸಹ ನಾನು ಸಣ್ಣದಾಗಿ ಗ್ರೈಂಡ್ ಮಾಡ್ಕೊಳ್ತೀನಿ. ಅನ್ನ ಬಿಸಿದಾದರೂ ಆಯಿತು, ಇಲ್ಲ ಅನ್ನ ಏನು ಉಳಿದಿರುತ್ತಲ್ಲ ಆ ಅನ್ನ ಕೂಡ ನಾವು ಯೂಸ್ ಮಾಡ್ಕೋಬೋದು. ನಾನು ಅನ್ನನ ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ ಅದಕ್ಕೆ ಮತ್ತೆ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡ್ಬಿಟ್ಟು ಅನ್ನನೂ ಸಹ ನಾನು ಸಣ್ಣದಾಗಿ ಗ್ರೈಂಡ್ ಮಾಡ್ಕೊಳ್ತೀನಿ. ಇವಾಗ ನಾನು ಅನ್ನನೂ ಸಹ ಸಣ್ಣದಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಗ್ರೈಂಡ್ ಮಾಡ್ಕೊಂಡಿರುವಂತಹ ಅನ್ನನ ನಾನೇನು ಉದ್ದಿನಬೇಳೆನ ಗ್ರೈಂಡ್ ಮಾಡಿ ಹಾಕ್ಕೊಂಡಿದ್ನಲ್ಲ ಅದೇ ಪಾತ್ರೆಗೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಾನು ಯಾವ ಲೋಟದಲ್ಲಿ ಉದ್ದಿನಬೇಳೆನ ತೊಗೊಂಡಿದ್ದೀನಲ್ಲ ಅದೇ ಲೋಟದಲ್ಲಿ ನಾನು ಮೂರು ಲೋಟದಷ್ಟು ನಾನು ಇಲ್ಲಿ ಇಡ್ಲಿ ರವೆನ ತೊಗೊಳ್ತಾ ಇದ್ದೀನಿ. ಇವಾಗ ನಾನು ಇಡ್ಲಿ ರವೆನ ನೀರು ಹಾಕ್ಬಿಟ್ಟು ಚೆನ್ನಾಗಿ ಒಂದು ಸರಿ ವಾಶ್ ಮಾಡ್ಕೊಳ್ತೀನಿ. ಇವಾಗ ನಾನು ಇಡ್ಲಿ ರವೆನ ನೀರಿಂದ ಚೆನ್ನಾಗಿ ಈ ಥರ ಹಿಂಡಿಬಿಟ್ಟು ತೆಕ್ಕೊಳ್ತೀನಿ. ಇದನ್ನು ಜಾಸ್ತಿ ಏನು ಹಿಂಡೋ ಅವಶ್ಯಕತೆ ಇರಲ್ಲ, ಸ್ವಲ್ಪ ನೀರಿದ್ರೂ ಸಹ ನಡೆಯುತ್ತೆ. ಇವಾಗ ಇದೇ ಥರ ಅಷ್ಟು ಇಡ್ಲಿ ರವೆನೂ ಸಹ ನಾನು ಈ ಥರ ತೆಕ್ಕೊಂಬಿಟ್ಟು ಇಲ್ಲಿ ಏನು ನಾನು ಉದ್ದಿನಬೇಳೆ ಮತ್ತು ರುಬ್ಬಿರುವಂತಹ ಅನ್ನ ಮತ್ತು ಈಗ ಏನು ರವೆನ ಹಾಕಿದ್ನಲ್ಲ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ.
ಇದು ರವೆ ಹಾಕಿರೋದ್ರಿಂದ ಸ್ವಲ್ಪ ಗಟ್ಟಿಯಾಗುತ್ತೆ, ಅದಕ್ಕೋಸ್ಕರ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡ್ಬಿಟ್ಟು ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೀರನ್ನು ಜಾಸ್ತಿ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ, ಯಾಕೆಂದರೆ ನಮಗೆ ಮತ್ತೆ ಇಡ್ಲಿ ಚೆನ್ನಾಗಿ ಬರೋದಿಲ್ಲ. ಅದಕ್ಕೋಸ್ಕರ ನೀರನ್ನು ಒಂದು ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಮಗೆ ಈ ಹದಕ್ಕೆ ಬಂದರೆ ಸಾಕು. ಆದರೆ ಮಿಕ್ಸ್ ಮಾಡುವಾಗ ಪೂರ್ತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಗಟ್ಟಿಯಾಗಿತ್ತು ಅಂತ ಹೇಳಿದರೆ ನಾವು ಬೆಳಗ್ಗೆ ಇಡ್ಲಿ ಮಾಡುವಾಗ ಮತ್ತೆ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡ್ಬಿಟ್ಟು ಇದನ್ನು ತೆಳ್ಳಗೆ ಮಾಡ್ಕೋಬೋದು. ಇವಾಗ ನಾನು ಇದನ್ನು ರಾತ್ರಿ ಕಲಸಿಡೋದ್ರಿಂದ ಇದು ಬೆಳಿಗ್ಗೆವರೆಗೂ ಅಂದರೆ ನಮಗೆ ಒಂದು ಎಂಟರಿಂದ ಹತ್ತು ಗಂಟೆವರೆಗೂ ಇನ್ನೂ ಸಹ ಇದು ಚೆನ್ನಾಗಿ ನೆಂದ್ಕೊಂಡಿರುತ್ತೆ. ಇವಾಗ ಒಂದು ಎಂಟರಿಂದ ಹತ್ತು ಗಂಟೆ ಆಗಿದೆ, ಹಿಟ್ಟು ಎಲ್ಲ ಚೆನ್ನಾಗಿ ನೆಂದ್ಕೊಂಡಿರುತ್ತೆ. ಇವಾಗ ನಾನು ಅದಕ್ಕೆ ಒಂದು ಸ್ವಲ್ಪ ಸೋಡಾ ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪನ್ನು ನೋಡಿಬಿಟ್ಟು ಹಾಕ್ಕೊಳ್ಳಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಏನಿಲ್ಲ ಅಂದರೂ ಒಂದು ಐದು ನಿಮಿಷನಾದ್ರೂ ಸಹ ಇದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಹಾಗೆ ಹಿಟ್ಟು ಸ್ವಲ್ಪ ಗಟ್ಟಿ ಇದೆ, ಹಾಗಾಗಿ ಇದಕ್ಕೋಸ್ ಅದಕ್ಕೋಸ್ಕರ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತೀನಿ. ನಾನಿಲ್ಲಿ ಈ ಥರ ಗ್ಲಾಸಲ್ಲಿ ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಹಾಕ್ಕೊತಿದ್ದೀನಿ. ನೀವು ಹಿಟ್ಟು ನಮಗೆ ಏನು ಇಡ್ಲಿ ಹಾಕೋದಕ್ಕೆ ಒಂದು ಹದ ಬೇಕಲ್ಲ, ಆ ಹದಕ್ಕೆ ಬರೋ ಥರ ನೀರನ್ನು ಹಾಕ್ಕೊಳ್ಳಿ. ಹಾಗೆಯೇ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಒಂದು ನಾಲ್ಕರಿಂದ ಒಂದು ಐದು ನಿಮಿಷ ಇದನ್ನು ಹಾಗೇನೆ ಬಿಡಿ. ಇವಾಗ ನಾನು ಇಡ್ಲಿ ಪ್ಲೇಟನ್ನು ತೊಗೊಂಡಿದ್ದೀನಿ. ಇಡ್ಲಿ ಪ್ಲೇಟ್ಗೆ ನಾನಿಲ್ಲಿ ಒಂದು ಸ್ವಲ್ಪನ ಎಣ್ಣೆ ಹಾಕಿಬಿಟ್ಟು ಇಡ್ಲಿ ಪ್ಲೇಟ್ ತುಂಬ ಇದನ್ನು ಸವರ್ಕೊಳ್ತೀನಿ. ಈ ಥರ ಸವರ್ಕೊಳ್ಳೋದ್ರಿಂದ ಇಡ್ಲಿ ನಮಗೆ ಇದಕ್ಕೆ ತಳಕ್ಕೆ ಪ್ಲೇಟಿಗೆ ಹತ್ತೋದಿಲ್ಲ ಅಂತ ಹೇಳಿಬಿಟ್ಟು ಈ ಥರ ಹಾಕಿ ಕೈಯಿಂದ ಈ ಥರ ಫುಲ್ ಅದಕ್ಕೆ ಈ ಥರ ಸವರ್ಕೊಳ್ತೀನಿ. ಎಲ್ಲ ಪ್ಲೇಟಿಗೂ ಸಹ ನಾನು ಇದೇ ರೀತಿ ಮಾಡ್ಕೊಳ್ತೀನಿ. ಇವಾಗ ನಾನು ಎಲ್ಲ ಪ್ಲೇಟ್ಗೂ ಸಹ ಎಣ್ಣೆನ ಹಚ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಪ್ಲೇಟ್ಗಳಿಗೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಅದು ಏನು ಇಡ್ಲಿದು ಬಟ್ಲಿರುತ್ತಲ್ಲ, ಅದು ತುಂಬಾ ಹಾಕೋದಕ್ಕೆ ಹೋಗಬೇಡಿ. ಒಂದು ಸ್ವಲ್ಪ ಮುಕ್ಕಾಲು ಭಾಗ ಬರೋ ಥರ ಮೀಡಿಯಮ್ ಇದರಲ್ಲಿ ಹಾಕ್ಕೊಳ್ಳಿ. ಈ ಥರ ಎಲ್ಲ ಪ್ಲೇಟ್ಗೂ ಸಹ ಹಾಕ್ಕೋಬೇಕು. ಹಾಗೆಯೇ ನಾವು ಎಲ್ಲ ಪ್ಲೇಟ್ಗೂ ಹಾಕ್ಕೊಂಡ್ಮೇಲೆ ಇಡ್ಲಿ ಸ್ಟ್ಯಾಂಡನ್ನು ಜೋಡಿಸೋದೇನಿರುತ್ತಲ್ಲ, ಅದರಲ್ಲಿ ಸ್ವಲ್ಪ ಟ್ರಿಕ್ಸನ್ನು ಯೂಸ್ ಮಾಡಬೇಕು. ನಾವು ಒಂದ್ರ ಮೇಲೊಂದು ಪ್ಲೇಟನ್ನು ಏನು ಜೋಡಿಸ್ಕೊಳ್ತಾ ಹೋಗ್ತೀವಲ್ಲ, ಆ ಟೈಮಲ್ಲಿ ನಾವು ಇಡ್ಲಿ ಮೇಲೆ ಇಡ್ಲಿ ಇದು ಬರೋ ಥರ, ಈ ಪ್ಲೇಟ್ ಬರೋ ಥರ ಇಡಬಾರ್ದು. ಇಲ್ಲಿ ನೋಡಿ, ನಮಗೆ ಕೆಳಗಿನ ಇಡ್ಲಿ ಇಲ್ಲಿದೆ ಅಂತ ಹೇಳಿದರೆ ಈ ಇಡ್ಲಿನೂ ಸಹ ಇಲ್ಲೇ ಬರೋ ಥರ ಇಡಬಾರ್ದು. ಈ ಥರ ಸ್ವಲ್ಪ ಗ್ಯಾಪ್ ಏನಿರುತ್ತಲ್ಲ ಈ ಥರ ಬರೋ ಥರ ಇಡಬೇಕು. ಅಂದರೆ ನಮಗೆ ಇಡ್ಲಿ ಚೆನ್ನಾಗಿ ಬೇಯುತ್ತೆ. ಇವಾಗ ನಾನು ಅಷ್ಟು ಪ್ಲೇಟಿಗೂ ಇಡ್ಲಿ ಇದನ್ನ ಹಾಕ್ಕೊಂಡ್ಮೇಲೆ ಇಡ್ಲಿ ಹಿಟ್ಟನ್ನು ಹಾಕ್ಕೊಂಡ್ಮೇಲೆ ನಾನು ಈ ಥರ ಗ್ಯಾಪನ್ನು ಕೊಟ್ಬಿಟ್ಟು ಈ ಥರ ನೋಡಿ ಈ ಥರ ಜೋಡಿಸ್ಬಿಟ್ಟು ಇಟ್ಕೊಂಡಿದ್ದೀನಿ. ಇವಾಗ ಇಲ್ಲಿ ನಾನು ಒಂದು ಕುಕ್ಕರಲ್ಲಿ ಒಂದು ಅರ್ಧ ಲೀಟ್ರಷ್ಟು ನೀರನ್ನು ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ನೀರು ಇವಾಗ ಚೆನ್ನಾಗಿ ಕುದೀತಾ ಇದೆ. ನಾವು ಏನು ಇಡ್ಲಿ ಹಿಟ್ಟನ್ನು ಹಾಕಿಬಿಟ್ಟು ಸ್ಟ್ಯಾಂಡಲ್ಲಿ ಇಡ್ಲಿ ಸ್ಟ್ಯಾಂಡಲ್ಲಿ ಏನು ಹಾಕ್ಕೊಂಡಿದ್ವಲ್ಲ ಅದನ್ನು ಇವಾಗ ನಾನು ಕುಕ್ಕರ್ ಒಳಗಡೆ ಇಡ್ತಾ ಇದ್ದೀನಿ. ಇವಾಗ ಕುಕ್ಕರನ್ನು ಕ್ಲೋಸ್ ಮಾಡ್ಕೊಳ್ತೀನಿ. ಕುಕ್ಕರಿನ ಕುಕ್ಕರಲ್ಲಿ ಏನು ನೀರು ಹಾಕ್ಕೊಂಡಿದ್ದೀನಲ್ಲ ಆ ನೀರಿಗೆ ನಾನು ಹುಣಸೆಹಣ್ಣನ್ನು ಹಾಕ್ಕೊಂಡಿದ್ದೀನಿ. ಹುಣಸೆಹಣ್ಣನ್ನು ಹಾಕ್ಕೊಂಡೋದ್ರಿಂದ ಕುಕ್ಕರು ತಳದಲ್ಲಿ ಕಪ್ಪಾಗೋದಿಲ್ಲ ಅಂತ ಹೇಳ್ಬಿಟ್ಟು ಹುಣಸೆಹಣ್ಣನ್ನು ಹಾಕ್ಕೊಂಡಿದ್ದೀನಿ. ಕುಕ್ಕರನ್ನು ಕ್ಲೋಸ್ ಮಾಡಿ ಕ್ಲೋಸ್ ಮಾಡಾದ್ಮೇಲೆ ಯಾವುದೇ ಕಾರಣಕ್ಕೂ ವಿಷಲನ್ನು ಹಾಕೋದಕ್ಕೆ ಹೋಗಬೇಡಿ. ವಿಷಲನ್ನು ಹಾಕಿದರೆ ಇಡ್ಲಿ ಚೆನ್ನಾಗಿ ಬರೋದಿಲ್ಲ. ಈ ಥರ ಒಂದು ಲೋಟನ ದಬಾಕ್ಬಿಡಿ. ಇವಾಗ ಇದನ್ನು ಒಂದು ಹತ್ತರಿಂದ ಹನ್ನೆರಡು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಇವಾಗ ಒಂದು ಹತ್ತರಿಂದ ಹನ್ನೆರಡು ನಿಮಿಷ ಆಗಿದೆ. ಕುಕ್ಕರನ್ನು ಆಫ್ ಮಾಡ್ಕೊಳ್ಳಿ. ಕುಕ್ಕರನ್ನು ಆಫ್ ಮಾಡಿದ ತಕ್ಷಣವೇ ಕುಕ್ಕರಿಂದ ಇಡ್ಲಿ ಸ್ಟ್ಯಾಂಡನ್ನು ತೆಗಿಯೋದಕ್ಕೆ ಹೋಗಬೇಡಿ, ಯಾಕೆಂದರೆ ಅದು ಇನ್ನೂ ಬಿಸಿ ಇರುತ್ತೆ. ಹಾಗಾಗಿ ಒಂದು ಎರಡರಿಂದ ಮೂರು ನಿಮಿಷ ಅದೇ ಸ್ಟೀಮಿಗೇನೆ ಕುಕ್ಕರ್ ಒಳಗಡೆನೆ ಸ್ಟ್ಯಾಂಡನ್ನು ಬಿಡಿ. ಇವಾಗ ಒಂದು ಮೂರು ನಿಮಿಷ ಆಗಿದೆ. ನಮಗೆ ಕುಕ್ಕರ್ ಬಿಸಿಗೇನೆ ಇಡ್ಲಿ ಕೂಡ ಚೆನ್ನಾಗಿ ಹಳ್ಕೊಂಡಿರುತ್ತೆ ನೋಡಿ ಇಲ್ಲಿ. ಇವಾಗ ನಾನು ಒಂದೇ ಪ್ಲೇಟನ್ನು ತೆಕ್ಕೊಳ್ತೀನಿ. ಇವಾಗ ಪೂರ್ತಿ ಸ್ಟ್ಯಾಂಡನ್ನು ತೆಗೆದ್ಬಿಟ್ಟು ತೋರಿಸ್ತೀನಿ. ತೆಕ್ಕೊಳ್ತಾ ಹೋಗ್ತೀನಿ. ಇವಾಗ ನಾನು ಒಂದು ಬೌಲಲ್ಲಿ ನೀರನ್ನು ಹಾಕ್ಕೊಂಡಿದ್ದೀನಿ. ನೀರನ್ನು ಚಮಚವನ್ನು ನೀರಲ್ಲಿ ಎತ್ಕೊಂಡ್ಬಿಟ್ಟು ನಾನಿಲ್ಲಿ ಇಡ್ಲಿನ ತೆಗಿತಾ ಹೋಗ್ತೀನಿ. ನೋಡಿ ಯಾವ ಥರ ಬಂದಿದೆ ಅಂತ ಹೇಳಿಬಿಟ್ಟು. ಇವಾಗ ಇದೇ ಥರ ನಾನು ಅಷ್ಟು ಇಡ್ಲಿನೂ ಸಹ ತೆಕ್ಕೊಳ್ತೀನಿ. ಇವಾಗ ನಾನು ಇಡ್ ರವೆ ಇಡ್ಲಿನ ತಟ್ಟೆಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಮಗೆ ಇಡ್ಲಿ ರೆಡಿಯಾಗಿದೆ.